ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಾದೇವ್ ಮುಂಜೆ ಮಾತಾಡ್ತಾ ಇದ್ದೀನಿ. ನಾನು ಯುವಾ Mart Enterprises Private Limited India ಕಂಪ್ನಿಯಲ್ಲಿ ನಾ ಇಂಡಿಪೆಂಡೆಂಟ್ ಡಿಸ್ಟ್ರಿಬ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಗೋನಸ್ಗಿ ಅಂತ ಗ್ರಾಮದಲ್ಲಿದ್ದೀವಿ. ನಮ್ಮ ಯುವಾ ಮಾರ್ಟ್ ಕಂಪ್ನಿಯ ವಿವಾಹ ಕಿಸಾನ್ ಬ್ರ್ಯಾಂಡ್ ಆದಂಥ ಪ್ರಾಡಕ್ಟನ್ನು ನಾವು ಒಬ್ಬ ರೈತರಿಗೆ ಕೊಟ್ಟಿದ್ದೀವಿ. ಇವಾಗ ಆ ರೈತರಿಗೆ ಕೇಳೋಣ.
ಸರ್.
ವಿಠಲ್ ಮಾಳಿ ಸರ್ ಅಂತೇಳಿ ಅವರ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ದ್ರಾಕ್ಷಿ ಪ್ಲಾಟಲ್ಲಿ. ಅವ್ರಿಗೆ ಕೇಳೋಣ ಯಾವ ರೀತಿ ರಿಸಲ್ಟ್ ಬಂದಿದೆ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ ಸರ್, ತಾವು ಯಾವ ರೀತಿ ಈ ನಮ್ಮ ವಿವಾಹ ಕಿಸಾನ್ ಪ್ರಾಡಕ್ಟನ್ನು ಯಾವ ರೀತಿ ಯೂಸ್ ಮಾಡಿದ್ರಿ ಇದಕ್ಕಾಗಿ?
ಈಗ ಮೊದಲು ನಾವು ರಾಸಾಯನಿಕ ಕೆಮಿಕಲ್ ಹಾಕಿ ಯೂಸ್ ಮಾಡ್ತಿದ್ವಿ ಸರ್.
ಹಾಂ ರೀ.
ಅದು ಒಟ್ಟು ಇಳುವರಿ ಬೋಲಾಗಿತ್ತು ಸರ್.
ಹಾಂ ರೀ.
ಇವಾಗ ಈಗ ನಾವು ನೀವು ಬಂದಾಗ ಹಿಡಿದು ನಮಗೆ ನೀವು ಅಲ್ಲಿ ನಮ್ಮ ಊರಾಗ ಬಂದಾಗ ನೀವು ನಮಗೆ ಹೇಳಿದ್ರಿ ಇದನ್ನ ಯೂಸ್ ಮಾಡ್ರಿ ಅಂತ.
ಹಾಂ ಹಾಂ.
ಯುವ ಮಾಟ ಈಗ ಇದು ಕಿಸಾನ ವಿವಾಹ ಕಿಸಾನ ಗ್ರೋತ್ ಮತ್ತು ಕಿಸಾನ್ ಕಿಂಗ್.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಇದನ್ನೇನು ಈ ಸರ್ ಈಗ 3 ತಿಂಗಳಾಯ್ತು ಇದನ್ನ ಯೂಸ್ ಮಾಡಿದ್ರೆ ಸರ್, ಅಗ್ದಿ ರಿಸಲ್ಟ್ ಏಕ್ ನಂಬರ್ ಐತೆ ಸರ್. ಚಂಡಿನೂ ಹೋತಾವ ಸರ್, ಫುಲ್ ಚಂಡಿನೂ ಹೋಗ್ಯಾವ ಸರ್ ಇವ.
ಹಾಂ ರೀ.
ಮತ್ತು ಕಾಯಿ ಸೈಜಿಂಗು ಚಲೋ ಆಗೈತೆ ಸರ್ ಇದು.
ಹಾಂ ರೀ.
ಎಲ್ಲ ರೀತಿಯಿಂದ ಚಲೋ ಐತ್ರಿ ಸರ್ ಇದು.
ಹಾಂ, ನೀವು ಯಾವುದೇ ರೀತಿ ಒಂದು ಕಾಳು ಕೂಡ ಗೊಬ್ಬರ ಹಾಕಿಲ್ಲ ಇದಕ್ಕೆ?
ಇಲ್ಲ ಸರ್, ತಳಗೆ ಯಾವುದೂ ಒಂದು ಕಾಳು ಕೂಡ ಹಾಕಿಲ್ಲ ಸರ್ ಏನೋ ಸರ್.
ಹಾಂ, ಯಾವುದೇ ರೀತಿ ಫರ್ಟಿಲೈಸರ್ ಗೊಬ್ಬರ ಬಳಸಿಲ್ಲ. ಅದು ಓನ್ಲಿ ಆರ್ಗ್ಯಾನಿಕಲಿ ಪ್ರಾಡಕ್ಟನ್ನು ಯೂಸ್ ಮಾಡಿ ಈ ಥರ ಬೆಳೆಯನ್ನು ನೀವು ತಂದಿದ್ರಿ.
ಯಾವುದೂ ಇಲ್ಲ ಸರ್. ಹಾಂ. ಹಾಂ ಸರ್.
ಮತ್ತು ಸರ್, ಇವಾಗ ಯಾವ ರೀತಿ ಎಷ್ಟು ಟೈಮ್ ಬಿಟ್ರಿ ಇದಕ್ಕೆ ನೀವು? ಎಷ್ಟು ಸ್ಟಾರಿಗೆ ಬಿಟ್ರಿ ಅಂದ್ರೆ ಬಡ್ಡಿಗೆ?
ಈಗ ನಾಲ್ಕು ನಾಲ್ಕು ಸ್ಟೆಪ್ ಬಿಟ್ಟೇವೆ ಸರ್.
ನಾಲ್ಕು ಸ್ಟೆಪ್ದಾಗ ಬಿಟ್ರಿ.
ಹಾಂ ಸರ್. ಹಾಂ.
ಅಂದ್ರೆ ಮೊದಲ ಸ್ಟಾರ್ಟಿಂಗ್ದಾಗ ಚಾಟ್ನಿ ಮಾಡೋಣ ಒಮ್ಮೆ ರೀ.
ಹಾಂ ಸರ್.
ಅದಾದ್ಮೇಲೆ ಹಾಂ, 25 ದಿವ್ಸಕ್ಕೊಮ್ಮೆ, ಅಲ್ಲಿಂದ 40 ದಿವ್ಸಕ್ಕೊಮ್ಮೆ, 60 ದಿವ್ಸಿಗೆ ಇವಾಗ ಆಲ್ರೆಡಿ ನಾಲ್ಕು ಸರ್ತಿ ಬಿಟ್ಟಿದ್ರಿ ನೀವು.
ಎಲ್ಲ ಹೊರಗೆ ಬರೋಣ ಸರ್. ಹಾಂ. ಹಾಂ ಸರ್. ಹಾಂ ಸರ್. ಅಲ್ಲಿ ನಾಲ್ಕು ಸರ್ತಿ ಬಿಟ್ಟೇವೆ ಸರ್.
ಹಾಂ, ಅಂತಂದ್ರೆ ಸರ್, ವರ್ಷ ನೀವು ಮಾಡ್ತಿದ್ರಲ್ರಿ ಕೆಮಿಕಲ್ ಗೊಬ್ಬರದಾಗ, ಅವಾಗ ನಿಮ್ಗೆ ಏನು ಪ್ರಾಬ್ಲಮ್ ಬರ್ತಾ ಇದ್ವು ಮತ್ತು ಯಾವ ರೀತಿ ನಿಮ್ಮದು ಹೋದ ವರ್ಷದಾಗ ಕೆಮಿಕಲ್ ಗೊಬ್ಬರದಾಗ ಏನು ಮಾಡ್ತಿದ್ರಲ್ಲ, ಅವಾಗ ಯಾವ ರೀತಿ ಇತ್ತು, ಈ ವರ್ಷನಾಗ ಏನು ಡಿಫ್ರೆನ್ಸ್ ಆಗೈತಿ?
ಹಾಂ.
ಅದಂದ್ರೆ ಹೋದ ವರ್ಷದಕ್ಕೆ ಈಗಿನ ಡಿಫ್ರೆನ್ಸ್ ಏನೈತ್ರಿ?
ಹೋದ ವರ್ಷ ಸ್ವಲ್ಪ ಇವ ಜಾಸ್ತಿ ಗೊನಿ ಇರೋ ಸಂಬಂಧ ಎಲ್ಲ ಜಾಡಿಸ್ ಹೋತೈತ್ರಿ ಸರ್.
ಹಾಂ ಹಾಂ ಹಾಂ.
ಅಂತ ಈ ವರ್ಷ ಆರ್ಗ್ಯಾನಿಕ್ ವಾಪರ್ಸಿವಲ್ಲ, ಇವು ಎಷ್ಟು ಬಿ ಗೊನಿ ಇಟ್ರೆ ಅದು ತನ್ನ ಇದಕ್ಕೆ ತಾನೇ ಐತ್ರಿ ಸರ್.
ಹಾಂ ರೀ.
ಅಗ್ದಿ ಏಕ್ ನಂಬರ್ ಐತಿ ಸರ್.
ಹಾಂ, ಅಂದ್ರೆ ಕೊಳ್ಳೆ ರೋಗ ಯಾವುದೂ ರೋಗ ಬಂದೇ ಇಲ್ಲ?
ಯಾವ ಬಂದಿಲ್ಲ ಸರ್.
ಹಾಂ, ಡೌನಿ ಮತ್ತು ಬುರಿ ಯಾವುದೇ ರೀತಿ ರೋಗ ನಿಮಗೆ ಕಾಡಿಲ್ಲ ಒಟ್ಟು?
ಇಲ್ಲ, ಇಲ್ಲ ಸರ್, ಕೊಡ್ಲಿ ಸರ್.
ಹಾಂ, ಬರಬರ ಸರ್.
ಹಾಂ.
ಮತ್ತು ಪ್ಲಾಟು ಕೂಡ ನೋಡ್ಬೋದು. ಎಲ್ಲ ರೈತರಿಗೆ ಹೇಳೋದೇನೆಂದರೆ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಅಂತೇಳಿ ಅಭಿಯಾನದಲ್ಲಿ ಎಲ್ಲರೂ ಕೂಡ ರೈತರು ಕೈ ಜೋಡಿಸ್ಬೇಕು. ಅದೇ ರೀತಿ ಎಲ್ಲರಿಗೂ ಕೂಡ ಆರ್ಗ್ಯಾನಿಕಲ್ಲಿ ದ್ರಾಕ್ಷಿ ಯಾರಿಗೂ ಆಗಂಗಿಲ್ಲ ಅಂತ ಅನಿಸ್ತೈತಿ. ಬಟ್ ಆರ್ಗ್ಯಾನಿಕಲ್ಲಿ ಬೆಳೆದಿರೋಂಥ ರೈತರು ಕೂಡ ನಿಮ್ಗೆ ಈಗ ಮಾರ್ಗದರ್ಶನ ಕೂಡ ಮಾಡ್ತಾ ಇದ್ದಾರೆ ಅವ್ರ. ವಿಠಲ್ ಮಾಳಿ ಸರ್, ನಿಮ್ದು ಪ್ರಾಪರ್ ಗೋಣಸ್ಗೆ ಅಲ್ರಿ?
ಹಾಂ.
ಹಾಂ, ಅವರಿಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮ್ಗೆ ಹಾಕಿರ್ತಾರೆ ಇದರಲ್ಲಿ. ಅದೇ ರೀತಿ ಯಾವ ರೀತಿ ಇದೆ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಕೂಡ ನೀವು ಆರ್ಗ್ಯಾನಿಕ್ ಮಾಡಿರಿ ಮತ್ತು ಹೆಚ್ಚಿನ ಇಳುವರಿ ಪಡೀರಿ ಮತ್ತು ಖರ್ಚನ್ನು ಕಡಿಮೆ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಜೈ ಹಿಂದ್, ಜೈ ವಾಮಟ್.